ಗದ್ದೆಕಣ್ಣೂರು ಡೈರಿಗೆ 20 ಲಕ್ಷ ರು ಲಾಭ ಶ್ರೀನಿವಾಸ್. ಕೋಲಾರ ತಾಲೂಕಿನ ಗದ್ದೆಕಣ್ಣೂರು ಡೈರಿಗೆ 2,96,583 ರು, ಅಂದರೆ 20 ಲಕ್ಷ ರು ನಿವ್ವಳ ಲಾಭ ದೊರೆತಿದ್ದು, ಸಂಘದ ವತಿಯಿಂದ ರೈತರಿಗೆ, ಅದರಲ್ಲೂ ವಿಶೇಷವಾಗಿ ರೈತ ಮಹಿಳೆಯರಿಗೆ ಅನುಕೂಲವಾಗುವಂತಹ ಹಲವಾರು ಯೋಜನೆಗಳನ್ನು ರೂಪಿಸಲಾಗಿದೆ ಎಂದು ಅಧ್ಯಕ್ಷ ಪಟೇಲ್ ಶ್ರೀನಿವಾಸ್ ತಿಳಿಸಿದರು. ಹಾಲು ಡೈರಿ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹೈನುಗಾರರಿಗೆ ಅನುಕೂಲವಾಗಿ ರೈತ ಮಹಿಳೆಯರಿಗೂ ಮಾಡಿಕೊಡಲಾಗುವುದೆಂದರು. ಲಾಭಾಂಶದಲ್ಲಿ ಸಂಘದ ಉತ್ಪಾದಕರ ಬೋನಸ್ಸು 1,40,171 ರುಗಳನ್ನು ಹಂಚಿಕೆ ಮಾಡಲಾಗಿದ್ದು, ಅದರಂತೆಯೇ ಸಿಬ್ಬಂದಿಗೂ 21,564 ರು ಬೋನಸ್ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತದೆ. ಉತ್ಪಾದಕರು ಗುಣಮಟ್ಟದ ಹಾಲನ್ನು ಸಂಘಕ್ಕೆ ಸರಬರಾಜು ಮಾಡುವ ಮೂಲಕ ಸಹಕಾರ ಸಂಘವನ್ನು ಉಳಿಸುವ ಜೊತೆಗೆ ತಾವು ಸಹ ಆರ್ಥಿಕವಾಗಿ ಮುನ್ನಡೆ ಸಾಧಿಸಬೇಕೆಂದು ಪಟೇಲ್ ಶ್ರೀನಿವಾಸ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ವತಿಯಿಂದ ನಿರ್ದೇಶಕರುಗಳಿಗೆ, ವ್ಯಾಪಾರಸ್ಥರಿಗೆ, ಡೈರಿ ಸಿಬ್ಬಂದಿಗೆ ಮತ್ತು ಸದಸ್ಯರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ನೈಋತ್ಯ ಕ್ಷೇತ್ರ ನಿರ್ದೇಶಕರಾದ ನಾಗರಾಜಪ್ಪ, ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ಮಹೇಶ್, ವಿಸ್ತರಣಾಧಿಕಾರಿಗಳಾದ ನಾಗಪ್ಪ, ಮಂಜುಳಾ, ಮುಖಂಡರಾದ ಕೃಷ್ಣಪ್ಪ, ರಮೇಶ್, ವೆಂಕಟಸ್ವಾಮಿ, ಕಾರ್ಯದರ್ಶಿ ವೇಣುಗೋಪಾಲ್, ಸಂಘದ ನಿರ್ದೇಶಕರುಗಳಾದ ಮಂಜುನಾಥ್, ವಿಶ್ವನಾಥ್, ಸುರೇಶ್, ನಾರಾಯಣಸ್ವಾಮಿ, ವೆಂಕಟರಾಮಪ್ಪ, ನಾಗರಾಜ್, ಶಿವಕುಮಾರ್, ಮುಳ್ಬಾಗಿಲಪ್ಪ, ವಿನೋದಮ್ಮ, ಸರಸ್ವತಮ್ಮ ಮತ್ತು ಮುಂತಾದ ಗ್ರಾಮಸ್ಥರು ಹಾಜರಿದ್ದರು.
5% 10,782 ರೂಪಾಯಿ. ಒಟ್ಟು ನಿಮಗೆ 2,15,648 ರೂಪಾಯಿಯಷ್ಟು ಉಳಿಕೆದು ಇಲ್ಲಿ ಬೋನಸ್ ಆಗಿ ನಾವು ವಿಂಗಡಣೆ ಮಾಡಿದ್ದೀವಿ. ಉತ್ಪಾದಕರು ನೀವು 100 ರೂಪಾಯಿಯಷ್ಟು ವ್ಯಾಪಾರ ಮಾಡಿದರೆ 1.66 ಪೈಸಾ ಅಷ್ಟು ನಿಮಗೆ ಲಾಭ ಬಂದಿದೆ.
ಈ ದಿನ ಗದ್ದೆಕಣ್ಣೂರು ಹಾಲು ಉತ್ಪಾದಕರ ಸಹಕಾರ ಸಂಘದ 2024 ಮತ್ತು 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಕೊನೆಯ ಹಂತಕ್ಕೆ ಬಂದಿದ್ದೀವಿ ನಾವು. ಈಗಾಗಲೇ ಎಲ್ಲ ಒಂದು ಹಿಂದಿನ ವರ್ಷಗಳ ಏನು ಲೆಕ್ಕ ಪುಸ್ತಕಗಳನ್ನು, ಹಿಂದಿನ ವರ್ಷಗಳಲ್ಲಿ ಏನು ವಹಿವಾಟು ಆಗಿದೆ, ಇದ್ರ ಬಗ್ಗೆ ಎಲ್ಲ ವಿಸ್ತರಣಾಧಿಕಾರಿಗಳು ತಿಳಿಸಿರ್ತಾರೆ ಹಾಗೂ ಮಾನ್ಯ ನಿರ್ದೇಶಕರು ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಹೋಗಿರ್ತಾರೆ. ಈಗಾಗಲೇ ಕಾಮನ್ ಸಾಫ್ಟ್ವೇರ್ ನಿಮ್ಮ ಸಂಘದಲ್ಲಿ ಇನ್ಸ್ಟಾಲೇಷನ್ ಆಗಿ ವರ್ಕ್ ಆಗ್ತಾ ಇದೆ. ಎಲ್ರಿಗೂ ಫ್ಯಾಟ್ ಆಧಾರದ ಮೇಲೆ ರೇಟು ಬರ್ತಾ ಇದೆ. ಅದೇ ರೀತಿ ಇಷ್ಟೊತ್ತವರೆಗೂ ನೀವು ಈ ವೇದಿಕೆ ಮಾಡಿರುವಂಥ ಎಲ್ಲ ಗಣ್ಯರು ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಹಾಗೂ ಎಲ್ಲ ಹಾಲು ಉತ್ಪಾದಕರ ಪರವಾಗಿ ಸಭೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ರಿಗೂ ಜೈ ಹಿಂದ್.